ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಮೂಡಾದಲ್ಲಿ ಬಗೆದಷ್ಟು ಬಯಲಾಗುತ್ತಿರುವ ಬ್ರಹ್ಮಾಂಡ ಭ್ರಷ್ಟಾಚಾರ ಮೂಡಾದ ಆಯುಕ್ತರಾಗಿದ್ದ ದಿನೇಶ್ ಕುಮಾರ್ ವಿರುದ್ಧ ಮತ್ತೊಂದು ಗಂಭೀರ ಆರೋಪ ನಕಲಿ ದಾಖಲೆ ಸೃಷ್ಟಿಸಿ ಬೇರೊಬ್ಬರ ಜಮೀನನ್ನು ನಿವೇಶನಗಳಾಗಿ ಪರಿವರ್ತಿಸಿದ ಆರೋಪ ಮೈಸೂರು ತಾಲೂಕು ಕಸಬಾ ಹೋಬಳಿ ಬಸವನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿನೆಂಟರಲ್ಲಿ ಐದು ಪಾಯಿಂಟ್ ಹದಿನಾಲ್ಕು ಎಕರೆ ಜಮೀನು ವಿಚಾರದಲ್ಲಿ ವಂಚನೆಯ ಆರೋಪ ಎಂಬಿ ಪೊನ್ನಪ್ಪ ಎಂಬುವರ ಜೊತೆ ಮೂಢ ಆಯುಕ್ತರಾಗಿದ್ದ ದಿನೇಶ್ ಕುಮಾರ್ ಶಾಮೀಲಾಗಿ ವಂಚನೆ ಮಾಡಿರುವುದಾಗಿ ಆರೋಪಿಸಿದರು ಬಿ ಎಂ ಸುಬ್ರಹ್ಮಣ್ಯ ಎಂಬುವರಿಗೆ ಸೇರಿದ ಜಮೀನು ಬಿ ಎಂ ಸುಬ್ರಹ್ಮಣ್ಯ ಹಾಗೂ ದೇವಕಿ ದಂಪತಿ ಮತ್ತು ಪುತ್ರ ವಿಕ್ಕಿ ಎಂಬುವರಿಗೆ ಅನ್ಯಾಯವಾಗಿದೆ ಎಂದು ಆರೋಪಿಸಿದರು ನಗರದ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಈ ಕುರಿತಂತೆ ಮಂಜುನಾಥ್ ಎಸ್ ಗೌಡ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿದರು ನನ್ನ ಹೆಸರು ಮಂಜುನಾಥ್ ಎಸ್ ಗೌಡ ನನ್ನ ಸ್ನೇಹಿತರು ವಿಕ್ಕಿ ಅವರು ಅವರ ತಂದೆ ತಾಯಿಯವರು ಸುಬ್ರಹ್ಮಣ್ಯ ದೇವಕಿ ಸುಬ್ರಹ್ಮಣ್ಯ ಅಂತ ಸೊ ಇವರು ಮೂಲತಃ ಬೆಳೆದಿದ್ದೆಲ್ಲ ಉಡುಪಿಯವರು ಇವರು ಮಡಿಕೇರಿ ಜಿಲ್ಲೆಯವರು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಇವರು ಗಲ್ಫಲ್ಲಿ ಆಗಿರ್ತಾರೆ ಸುಬ್ರಹ್ಮಣ್ಯವರು ಅವ್ರದ್ದು ಜೀವನ ಅಲ್ಲೇನೇ ಕರ್ಮಭೂಮಿ ಗಲ್ಫೇ ಇರುತ್ತೆ ಬ್ಯಾರೇನಲ್ಲಿ ಸೊ ಎಪ್ಪತ್ತೈದರಲ್ಲಿ ಅವರು ಸೆಟ್ಲಾದ ಮೇಲೆ ಏನಾಗುತ್ತೆ ಕ್ರಮೇಣ ಎಂಬತ್ತಾರರಲ್ಲಿ ದೇವಕಿ ಸುಬ್ರಹ್ಮಣ್ಯ ಅವರ ಅಣ್ಣ ಸ್ವಂತ ಅಣ್ಣ ಪೊನ್ನಪ್ಪ ಅಂತ ಒಡ ಹುಟ್ಟಿದ ಅಣ್ಣ ಪೊನ್ನಪ್ಪ ಅಂತ ಅವರು ಎಂಬತ್ತಾರರಲ್ಲಿ ಏನು ಮಾಡ್ತಾರೆ ಇಲ್ಲಿ ಬಸ್ಸಿನಳ್ಳಿ ಸರ್ವೆ ಒಂದು ಜಮೀನಿದೆ ಅಂತ ಹೇಳ್ತಾರೆ ಪರ್ಚೇಸ್ಗೆ ಐದು ಎಕರೆ ಹದಿನಾಲ್ಕು ಕುಂಟೆ ಸರ್ವೆ ನಂಬರ್ ನೂರ ಹದಿನೆಂಟು ಬಸ್ಸಿನಳ್ಳಿ ಸರ್ವೆ ನಂಬರು ನೂರ ಹದಿನೆಂಟು ಐದು ಎಕ್ರೆ ಹದ್ ಹದಿನಾಲ್ಕು ಕುಂಟೆ ಒಂದು ಜಮೀನು ಮಾರಾಟಕ್ಕಿದೆ ಅಂತ ಹೇಳ್ತಾರೆ ಸೊ ಅದಾದಮೇಲೆ ಅವರ ರೆಫರೆನ್ಸಲ್ಲೇ ಪೊನ್ನಪ್ಪ ಅವರ ರೆಫರೆನ್ಸ್ ಮೇಲೆ ಇವರು ಎಂಬತ್ತಾರರಲ್ಲಿ ಅದನ್ನು ಪರ್ಚೇಸ್ ಮಾಡ್ತಾರೆ ಸೊ ಪರ್ಚೇಸ್ ಆದಮೇಲೆ ಕ್ರಮೇಣ ಅವ್ರೇನು ಮಾಡ್ತಾರೆ ಮತ್ತು ಗಲ್ಫಿಗೆ ಸೆಟ್ಲಾಗ್ತಾರೆ ಮತ್ತು ಗಲ್ಫಗೆ ಸೆಟ್ಲಾಗ್ತಾರೆ ಮಕ್ಕಳು ಮತ್ತು ಇವರು ಇಬ್ರು ಗಂಡು ಮಕ್ಕಳು ಇರ್ತಾರೆ ಮತ್ತು ಇವರು ಗಲ್ಫಲ್ಲೇ ಸೆಟ್ಲಾಗಿರ್ತಾರೆ ಮೇಲೆ ಏನಾಗುತ್ತೆ ಪೊನ್ನಪ್ಪ ಅವರೇ ಕಂಪ್ಲೀಟ್ ಅದನ್ನು ನೋಡ್ಕೊತಾ ಇರ್ತಾರೆ ಸ್ವಂತ ಅಣ್ಣ ಅಂತ ಇವ್ರು ಏನು ಮಾಡಿರ್ತಾರೆ ಅವ್ರಿಗೆ ನೋಡ್ಕೋತಾರೆ ಅಣ್ಣ ಅಂತ ಬಿಟ್ಟಿರ್ತಾರೆ ಅವ್ರಿಗೆ ಮದುವೆ ಆಗಿರಲ್ಲ ಏನಿರಲ್ಲ ಮಕ್ಕಳಿಲ್ಲ ಪೊನ್ನಪ್ಪ ಇವಾಗಲೂ ಕೂಡ ಅವರು ಮದುವೆ ಆಗಿದ್ರು ಏನಾಗಿಲ್ಲ ಸೊ ಅವತ್ತಿನ ಡೇ ಇವರು ನೋಡ್ಲಿಕ್ಕೆ ಬಿಟ್ಟಿರ್ತಾರೆ ಸೊ ನೈಂಟಿ ಒನ್ನಲ್ಲಿ ಸರ್ ಇದೇನಾಗುತ್ತೆ ಫೋರ್ ಒನ್ ಆಗುತ್ತೆ ಇವ್ರ ಗಮನಕ್ಕೆ ಬರಲ್ಲ ಯಾಕಂದರೆ ಇವರು ಗಲ್ಫಲ್ಲಿ ಇರ್ತಾರೆ ಇವರು ಗಮನಕ್ಕೆ ಬಂದಿರೋಲ್ಲ ಹೊನ್ನಪ್ಪ ಏನು ಮಾಡ್ತಾರೆ ನೈಂಟಿ ತ್ರೀಯಲ್ಲಿ ಒಂದು ಅನ್ರಿಜಿಸ್ಟರ್ಡ್ ಫೇಕ್ ಜಿ ಪಿ ಎ ಮಾಡ್ಕೋತಾರೆ ಸರ್ ಆ ಕಾಪಿಯಲ್ಲಿ ಇದೆ ನಿಮ್ಮ ಹತ್ರ ನಿಮಗೆ ಕೊಟ್ಟಿರೋದ್ರಲ್ಲಿ ಒಂದು ಅನ್ರಿಜಿಸ್ಟರ್ಡ್ ಫೇಕ್ ಜಿ ಪಿ ಎ ಮಾಡ್ಕೋತಾರೆ ನೈಂಟಿ ತ್ರೀಯಲ್ಲಿ ನೈಂಟಿ ತ್ರೀಯಲ್ಲಿ ಫೇಕ್ ಜಿ ಪಿ ಎ ಮಾಡಿಕೊಂಡು ನೈಂಟಿ ಫೋರಲ್ಲಿ ಸರ್ ಹೊನ್ನಪ್ಪ ಸ್ವಂತ ಅಣ್ಣನೇ ಇವ್ರಿಗೆ ಸ್ವಂತ ಅಣ್ಣನೇ ಜಿ ಪಿ ಎ ಮಾಡ್ಕೊಂಡಿದ್ದಾನೆ ನೈಂಟಿ ತ್ರೀಯಲ್ಲಿ ಒಂದು ಅನ್ರಿಜಿಸ್ಟರ್ಡ್ ಜಿ ಪಿ ಎ ಮಾಡ್ಕೊಂಡಿದ್ದಾರೆ ಅಂದರೆ ಫೇಕ್ ಇವ್ರದ್ದು ಸಿಗ್ನೇಚರ್ ಅಲ್ಲ ಅದು ಮಾಡಿಕೊಂಡು ನೈಂಟಿ ಫೋರಲ್ಲಿ ಮೂಡ ವಿರುದ್ಧ ಒಂದು ಕೇಸ್ ಹಾಕ್ಕೊತಾರೆ ಸರ್ ಜಿ ಪಿ ಅವ್ರು ಏನು ಮಾಡ್ಕೊಂಡಿರ್ತಾರೆ ಅನ್ರಿಜಿಸ್ಟರ್ಡ್ ಕಂಪ್ಲೀಟ್ ಎಲ್ಲ ಕಂಟ್ರೋಲ್ ತೊಗೊಂಡಿರ್ತಾರೆ ಇವ್ರ ಪರವಾಗಿ ಕೋರ್ಟಲ್ಲಿ ವಾದ ಮಾಡೋದಿರ್ಬೋದು ಕೊಟ್ಟಿದ್ದಾರೆ ಅಂದರೆ ಇವ್ರ ಪರವಾಗಿ ಕೋರ್ಟಲ್ಲಿ ವಾದ ಮಾಡೋದಿರ್ಬೋದು ಅಥವಾ ಮೂಡೆಯಿಂದ ಗ್ರ್ಯಾಂಟ್ಸ್ ಅಮೌಂಟ್ ತೊಗೊಳೋದಿರ್ಬೋದು ಅಥವಾ ಸೈಟ್ ಅಲರ್ಟ್ ಆದರೆ ಎಲ್ಲ ಅವ್ರು ತೊಗೊಬೋದು ಅನ್ನೋ ಥರ ಅವರು ಜಿ ಪಿ ಮಾಡ್ಕೊಂಡಿರ್ತಾರೆ ನೈಂಟಿ ತ್ರೀಯಲ್ಲಿ ಅದಾದ್ಮೇಲೆ ನೈಂಟಿ ಫೋರಲ್ಲಿ ಒಂದು ಕೇಸ್ ಫೈಲ್ ಮಾಡ್ತಾರೆ ಕೇಸ್ ಫೈಲ್ ಮಾಡಿ ಸರ್ ಇದು ಪ್ರಾಥಮಿಕ ಅಧಿಸೂಚನೆ ಸರ್ ಮೂಡ ಸರ್ ಸರ್ ನೈಂಟಿ ಫೋರಲ್ಲಿ ಏನು ಮಾಡ್ತಾರೆ ಒಂದು ಕೇಸ್ ಮಾಡ್ಕೊತಾರೆ ಸರ್ ಮೂಡ ವಿರುದ್ಧ ಒಂದು ಕೇಸ್ ಮಾಡ್ಕೋತಾರೆ ಅಲ್ಲಿ ರೆಪ್ರೆಸೆಂಟೆಡ್ ಬೈ ಹರ್ ಜಿ ಪಿ ಎ ಹೋಲ್ಡರ್ ಎಮ್ ಬಿ ಪೊನ್ನಪ್ಪ ಅಂತಲೇ ಇದೆ ಮಾಡಿಕೊಂಡು ಏನು ನೋಟಿಸ್ ಬಂದಿದೆ ಅದನ್ನು ವಾಪಸ್ ತೊಗೋಬೇಕು ಕ್ವಾಶ್ ಮಾಡಬೇಕು ಅಂತ ಹಾಕ್ಕೋತಾರೆ ಮತ್ತು ವಿಡ್ಡ್ರಾ ಮಾಡ್ಕೊಂಬಿಡ್ತಾರೆ ಅವರೇನೆ ನೈಂಟಿ ಫೋರಲ್ಲಿ ಮಾಡ್ಕೊಂಡು ಮತ್ತೆ ಏನು ಮಾಡ್ತಾರೆ ನೈಂಟಿ ಸಿಕ್ಸಲ್ಲಿ ಒಂದು ರಿಜಿಸ್ಟರ್ಡ್ ಜೆ ಪಿ ಎ ಅಂತ ಒಂದು ಕ್ರಿಯೇಟ್ ಮಾಡ್ಕೋತಾರೆ ಅವರೇನೆ ನೈಂಟಿ ಸಿಕ್ಸಲ್ಲಿ ಇವರೆಲ್ಲ ಇರೋ ಟೈಮಲ್ಲಿ ನೈಂಟಿ ಸಿಕ್ಸಲ್ಲಿ ಅದು ಬ್ಯಾಂಗ್ಳೂರ್ ಬ್ಯಾಂಗ್ಳೂರಲ್ಲಿ ಗಾಂಧಿನಗರದಲ್ಲಿರೋಂಥ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇವರು ಆಬ್ಜೆನ್ಸಲ್ಲಿ ಏನು ಮಾಡ್ತಾರೆ ಒಂದು ರಿಜಿಸ್ಟರ್ ಜಿ ಪಿ ಐನ ಕ್ರಿಯೇಟ್ ಮಾಡ್ಕೋತಾರೆ ಸರ್ ಅದರಲ್ಲಿ ಏನೆಲ್ಲ ಕ್ಲಾಸ್ಗಳ ಸೇರಿಸ್ಕೋಬೋದು ಅವರು ಹಣ ತಗೊಳಕ್ಕೆ ಜಾಗ ತೊಗೊಳೋಕಿರ್ಬೋದು ಏನೆಲ್ಲ ಕ್ಲಾಸಸ್ ಸೇರಿಸ್ಕೋಬೋದು ಸೇರಿಸ್ಕೋತಾರೆ ಈವನ್ ಸಿಗ್ನೇಚರ್ ಮತ್ತು ತಂಬು ಕೂಡ ಮೇಡಮ್ದು ಆಗಿರೋಲ್ಲ ಅದು ಕೂಡ ಫೇಕ್ ಇರುತ್ತೆ ಇದೆಲ್ಲ ಸೆಕೆಂಡ್ ಜಿ ಪಿ ನೈಂಟಿ ಸಿಕ್ಸಲ್ಲೂ ಕೂಡ ಫೇಕು ಆ ಜಿ ಪಿ ಆಧಾರದ ಮೇಲೆ ಏನು ಮಾಡ್ತಾರೆ ಮೂಡೋ ವಿರುದ್ಧ ಹಲವಾರು ಕೇಸ್ಗಳು ಹಾಕೋತಾರೆ ಸರ್ ಅವರು ಯಾವ ಥರ ಹಾಕೋತಾರೆ ಗ್ರ್ಯಾಂಟ್ಸು ಕಡಿಮೆ ಇದೆ ಗ್ರಾಂಟ್ಸ್ ಜಾಸ್ತಿ ಬೇಕು ಉಳಿಕೆ ಹಣ ಬೇಕು ಅಂತ ಒಂದು ನಾಲ್ಕು ಕೇಸ್ಗಳು ಫೈಲ್ ಮಾಡ್ತಾರೆ ಮೂಡ ವಿರುದ್ಧ ಎಲ್ಲರ ವಿರುದ್ಧ ಸರ್ಕಾರದ ವಿರುದ್ಧ ಕೇಸ್ ಫೈಲ್ ಮಾಡಿಕೊಂಡು ಪೊನ್ನ ಪೊನೆ ಹೋರಾಟ ಮಾಡ್ತಾರೆ ಅದರಲ್ಲಿ ಎಂಟು ಲಕ್ಷದ ಮೂವತ್ತೈದು ಸಾವಿರದ ಐವತ್ತೊಂದು ರೂಪಾಯಿ ಇವ್ರಿಗೆ ಆಗಿರುತ್ತೆ ಇವ್ರ ಜಮೀನಿಗೆ ಗ್ರಾಂಟ್ಸು ಅದರಲ್ಲಿ ಏನು ಮಾಡ್ತಾರೆ ಅವರು ಆರು ಲಕ್ಷದ ಮೂವತ್ತೇಳು ಸಾವಿರದ ಐವತ್ತೊಂದು ರೂಪಾಯಿನ ರಿಸೀವ್ ಮಾಡ್ಕೋತಾರೆ ಯಾವ ಥರ ಇರುತ್ತೆ ಅದೇ ಥರ ಇರುತ್ತೆ ಒಂದು ರಸ್ತೆ ಆಗಲಿ ಅದು ಡೆವಲಪ್ಮೆಂಟ್ ಕಾರ್ಯ ಆಗಲಿ ಒಂದು ಡಾಂಬರೀಕರಣ ಏನು ಕೂಡ ಆಗಿರಲ್ಲ ಅದು ಹಾಗೆ ಇರುತ್ತೆ ಹಾಗಾಗಿ ಇವ್ರಿಗೆ ಗೊತ್ತಿರಲ್ಲ ಇದು ಮೂಡ ಅಕ್ವೈರ್ ಆಗಿದೆ ಅನ್ನೋದು ಕಾನ್ಸೆಪ್ಟ್ ಕೂಡ ಇವ್ರಿಗೆ ಗೊತ್ತಿರಲ್ಲ ಇಬ್ಬರು ಮಕ್ಕಳು ಅಲ್ಲೇ ಸೆಟ್ಲ್ ಆಗಿರ್ತಾರೆ ಹದಿನೆಂಟರಲ್ಲಿ ಏನು ಮಾಡ್ತಾರೆ ಆರ್ ಟಿ ಐ ಮುಖಾಂತರ ಇವರು ಇವ್ರ ಮೂಡ ಬಂದು ಕೇಳ್ಕೊಂಡಾಗ ಅವರನ್ನು ಕಾಪಿ ಕೊಡ್ತಾರೆ ಜಿ ಪೇ ಆಗಿರೋದು ಇವ್ರೇನು ಮಾಡ್ತಾರೆ ಆರ್ ಟಿ ಐಗೆ ಒಂದು ಅರ್ಜಿ ಹಾಕ್ತಾರೆ ಆರ್ ಟಿ ಐಗೆ ಅರ್ಜಿ ಹಾಕಿದಾಗ ಅಲ್ಲಿ ಗೊತ್ತಾಗುತ್ತೆ ಅದು ಅನ್ರಿಜಿಸ್ಟರ್ಡ್ ಅಂದರೆ ಫೇಕ್ ಮಾಡಿದ್ದಾನೆ ಅವನು ಅದು ರಿಜಿಸ್ಟ್ರೇ ಆಗಿಲ್ಲ ಅಂತ ಆರ್ ಟಿ ಐದಲ್ಲಿ ಒಂದು ಕಾಪಿ ಸಿಗುತ್ತೆ ಸರ್ ಆರ್ ಟಿ ಐ ಕಾಪಿ ಸಿಗುತ್ತೆ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಆರ್ ಟಿ ಐ ಕಾಪಿ ಬರುತ್ತೆ ಅವ್ರು ಏನು ಮೆನ್ಷನ್ ಮಾಡ್ತಾರೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪತ್ರದಲ್ಲಿ ಮಾಹಿತಿ ಹಕ್ಕು ನಿಯಮ ಎರಡು ಸಾವಿರದ ಐದರಡಿಯಲ್ಲಿ ತಾವು ಕೋರಿರುವ ಮಾಹಿತಿ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಈ ಕಚೇರಿಯಲ್ಲಿ ಯಾವುದೇ ರೀತಿಯ ಆಗಿರುವುದು ಕಂಡು ಬಂದಿರುವುದಿಲ್ಲ ಎಂಬ ಮಾಹಿತಿಯನ್ನು ತಿಳಿಸಲಾಗಿದೆ ಅಂತ ಒಂದು ಕೊಡ್ತಾರೆ ಮಾಹಿತಿ ಹಕ್ಕಲ್ಲಿ ರಿಪ್ಲೈ ಕೊಡ್ತಾರೆ ಬೆಂಗಳೂರು ಗಾಂಧಿನಗರ ಸಬ್ ರಿಜಿಸ್ಟರ್ ಆಫೀಸಿಂದ ಸೊ ಇದನ್ನು ಇಟ್ಕೊಂಡು ಇವ್ರು ಏನು ಮಾಡ್ತಾರೆ ಉಡುಪಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ ನಮಗೆ ಈ ಥರ ಮೋಸ ಆಗಿದೆ ಸ್ವಂತ ಅಣ್ಣನೇ ಚೀಟ್ ಮಾಡಿದ್ದಾರೆ ಫೇಕ್ ಜಿ ಪಿ ಎ ಮಾಡಿಕೊಂಡು ಅಂತ ಪೋಸ್ಟ್ ಮುಖಾಂತರ ಒಂದು ಕಂಪ್ಲೇಂಟ್ ಕೊಡ್ತಾರೆ ಅದಾದಮೇಲೆ ಅವರು ರಿಪ್ಲೈ ಮಾಡ್ತಾರೆ ಇದು ಸಿವಿಲ್ ಕೇಸು ನೀವು ಪೋರ್ಟಲ್ ನೋಡ್ಕೋಬೇಕು ಅಂತ ಇವರಿಬ್ರೇ ಮಾತ್ರ ಇಂಡಿಯಾದಲ್ಲಿ ಇರ್ತಾರೆ ಭಾರತದಲ್ಲಿರ್ತಾರೆ ಇಬ್ಬರು ಮಕ್ಕಳು ಭಾರತದಲ್ಲಿ ಇರಲ್ಲ ವಯಸ್ಸಾಗಿರುತ್ತೆ ಕೋರ್ಟು ಕಚೇರಿ ಹೋಗ್ಲಿಕ್ಕೆ ಸ್ವಲ್ಪ ಎದುರ್ತಾರೆ ಸುಮ್ಮನೆ ಆಗ್ತಾರೆ ಏನು ಮಾಡಬೇಕು ತೋಚಲ್ಲ ಸುಮ್ಮನೆ ಆಗ್ತಾರೆ ನಾನು ಹೇಳ್ಬಿಡ್ತೀನಿ ಸರ್ ಒಂದು ಈ ಥರ ಬಂದ್ರೇ ಅರ್ಥ ಆಗತ್ತಾರೆ ಸರ್ ಅರ್ಥ ಆಗೋಲ್ಲ ಸರ್ ಸಮಸ್ಯೆ ಏನಾಗಿದೆ ನೋಡಿ ಎರಡು ಸಾವಿರದ ಇಪ್ಪತ್ತರ ಎರಡರಲ್ಲೂ ಸಿ ಎಮ್ ಅವರು ಯಾರು ಅವತ್ತು ಯಾರಿದ್ರು ಸಿ ಎಮ್ ಅವ್ರಿಗೆ ಲೆಟರ್ಸ್ ಕರೆಸ್ಪಾಂಡೆನ್ಸ್ ಮಾಡಿ ಇವರಿಗೆ ಇವ್ರಿಗೆ ಫೇಕ್ ಆಗಿದೆ ಇವ್ರಿಗೆ ಒಂದು ರೂಪಾಯಿನೂ ಬಂದಿಲ್ಲ ಆ ಜಾಗದಿಂದ ಅಂತ ಲೆಟರ್ಸ್ ಕರೆಸ್ಪಾಂಡೆನ್ಸ್ ಆಗಿದೆ ಆ ಕಡೆಯಿಂದ ರಿಪ್ಲೈ ಕೂಡ ಬಂದಿದೆ ಅದಾದಮೇಲೆ ಇಪ್ಪತ್ತ್ಮೂರರಲ್ಲಿ ಇವರೇ ಖುದ್ದು ಹೋಗಿ ಅವತ್ತೂ ಯಾರಿದ್ರು ದಿನೇಶ್ ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್ವೆ ನಂಬರ್ ಕೊಟ್ಬಿಟ್ಟು ನಮ್ಗೆ ಏನು ಬಂದಿಲ್ಲ ಇದು ಫೇಕ್ ಆಗಿದೆ ಅಂತ ಆರ್ ಟಿ ಏಯಿಂದ ಕೊಟ್ಟಿರೋದು ಸಿ ಎಮ್ ರಿಪ್ಲೈ ಬಂದಿರೋದು ಏನೆಲ್ಲ ಆಗಿದೆ ಆ ಮಾಹಿತಿ ಕೊಟ್ಟಾಗ ಅವರು ಇವ್ರಿಗೆ ಆಶ್ವಾಸನೆ ಏನು ಕೊಟ್ಟಿದ್ದಾರೆ ಮೀಟಿಂಗ್ ಆಗಬೇಕು ನಿಮಗೆ ಪರಿಹಾರ ಏನು ಕೊಡಬೇಕು ಕೊಡೋಣ ಹೋಗಿ ಅಂತ ಇವ್ರಿಗೆ ಹೇಳಿ ವಾಪಸ್ ಕಳಿಸಿದ್ದಾರೆ ಇವರು ಉಡುಪಿ ಹೋದ್ಮೇಲೆ ಏನು ಮಾಡಿದ್ದಾರೆ ತರಾತುರಿಯಲ್ಲಿ ತೊಂಬತ್ತೊಂದರಲ್ಲಿ ಫೋರ್ ಓನ್ ಆಗಿರೋದನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜೂನ್ ಜುಲೈಯಲ್ಲಿ ರಾತ್ರೋರಾತ್ರಿ ಎರಡು ದಿನದಲ್ಲಿ ರೋಡ್ ಹಾಕ್ತಾರೆ ಅದನ್ನು ಅಲ್ಲಿವರೆಗೂ ಮರ ಕಿತ್ತಿರಲ್ಲ ಏನೂ ಆಗಿರೋಲ್ಲ ಸರ್ ಆ ಜಾಗ ಹಂಗೆ ಇರುತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ತರಾತುರಿಯಲ್ಲಿ ಅದನ್ನು ಅವ್ರು ಏನು ಮಾಡ್ತಾರೆ ಎರಡು ರಸ್ತೆ ಮಾಡ್ತಾರೆ ರಸ್ತೆ ಮಾಡಿ ಎಂಟು ಸೈಟನ್ನ ಅಲರ್ಟ್ ಮಾಡ್ತಾರೆ ಸರ್ ಎಂಟು ಸೈಟನ್ನ ಅಲರ್ಟ್ ಮಾಡ್ತಾರೆ ದಿನೇಶ್ ಅವರು ಯಾರಿಗೆ ಅಲರ್ಟ್ ಮಾಡ್ತಾರೆ ನಮಗೆ ಮಾಹಿತಿ ಸಿಕ್ಕಿಲ್ಲ ಕೇಳಿದ್ರೆ ಅದು ಅದು ನಮ್ಮ ಮಾಹಿತಿ ಇವಾಗ ಏನು ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಬಟ್ ಮಾಹಿತಿ ಇನ್ನೂ ಸಿಕ್ಕಿಲ್ಲ ಎಂಟು ಸೈಟ್ ಅಲರ್ಟ್ ಮಾಡಿದ್ದಾರೆ ಅದರಲ್ಲಿ ಇವ್ರ ಜಮೀನಲ್ಲಿ ನೂರ ಹದಿನೆಂಟು ಬಸವನಹಳ್ಳಿ ಸರ್ವೆ ನಂಬರ್ ಕಸಬಾ ಹೋಬ್ಳಿ ಬರುತ್ತೆ ಸರ್ ಇದು ಮೈಸೂರು ತಾಲೂಕು ಮೈಸೂರು ಜಿಲ್ಲೆ ನೂರ ಹದಿನೆಂಟು ಸರ್ವೆ ನಂಬರು ತರಾತುರಿಲಿ ಎಂಟು ಸೈಟ್ ಅಲರ್ಟ್ ಮಾಡ್ತಾರೆ ಐದು ಎಕರೆ ಹದಿನಾಲ್ಕು ಕುಂಟೇಲಿ ಅದಕ್ಕೆ ಒಂದು ವಿದ್ಯುತ್ ಕಂಬ ಇಲ್ಲ ಯಾವುದೇ ಥರದ್ದು ಫೆಸಿಲಿಟೀಸ್ಗಳು ಕೊಟ್ಟಿಲ್ಲ ತರಾತುರಿಲಿ ಎರಡೆರಡು ರೋಡ್ ಹಾಕಿಬಿಟ್ಟು ಅದನ್ನು ಅಲರ್ಟ್ ಮಾಡಿಬಿಡ್ತಾರೆ ಎಂಟು ಸೈಟ್ ಅಲರ್ಟ್ ಆಗಿದೆ ಅಂತ ಅವರನ್ನೇ ನಾನಲ್ಲಿ ನನ್ನ ಮಿಸ್ಸಸ್ ಹೋಗಿ ಕೇಳ್ದು ನೀವು ಇದೆಲ್ಲ ಆಗಿ ಹೋಗಿದೆ ಇನ್ನು ಬಂದು ನಾನು ಶೂಟ್ ಮಾಡಿಬಿಡ್ತೇನೆ ಕೊಂದುಬಿಡ್ತೇನೆ ನಿಮ್ಮನ್ನಲ್ಲ ಅಂತ ಹೇಳ್ಕೊಂಡು ಗದ್ರಿಸಿದ್ದಾನೆ ಪ್ಪ ಸರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಳಿದ್ದಾರೆ ಪೊಲೀಸ್ ಉಡುಪಿಯಲ್ಲಿ ಮಾಡಿದ್ದೆ ನಾನು ಭೂಮಿ ಈಗ ಅಂತ ಹೇಳಿದಲ್ಲ ಈಗ ರೋಡೆಲ್ಲ ಆಗಿದೆ ಯಾರಿಗೆ ಸೈಟ್ ಸೈಟ್ ಕೊಟ್ಟಿದ್ದಾರೆ ಅಂತ ಅವಿಗೇನು ಸಿಕ್ಕಿಲ್ಲ ಹಾಗೆ ಉಂಟು ಬಿದ್ದು ಅಂತ ಅವ್ನು ಸ್ವಲ್ಪ ಸಿಕ್ಕಲಿಲ್ಲ ನಾನು ಪರ್ಚೇಸ್ ಮಾಡಿದ ಜಾಗ ಗಲ್ಫ್ನಲ್ಲಿ ದುಡ್ಡು ತಗೊಂಡು ಬಂದು ಪರ್ಚೇಸ್ ಮಾಡಿದ್ದು ಜಾಗ ಅದು ಇಲ್ಲ ಇಲ್ಲ ಬೆಳೆ ಇಲ್ಲ ಮುಂಚೆ ನಾನು ಇನ್ನೂರು ಮುನ್ನೂರು ತೆಂಗಿನ ಗಿಡ ಎಲ್ಲ ಹಾಕಿ ಮಲ್ಬರಿ ಎಲ್ಲ ಸಾಕಿ ಶೆಡ್ ಇತ್ತು ಸರ್ವೆಂಟ್ ಶೆಡ್ ಇತ್ತು ನಾನು ಮನೆ ಕಟ್ಟಿದೆ ಎಲ್ಲ ಇದು ಮಾಡಿದ್ದೆ ಅದನ್ನೆಲ್ಲ ಹಾಕಿದ್ದಾರೆ ಎಲ್ಲ ಪರ್ಮಿಷನ್ ತೊಗೊಂಡೆ ಮನೆಯೆಲ್ಲ ಕಟ್ಟಿದ್ದು ನಾನು ಪರ್ಮಿಷನ್ ತಗೊಂಡಿದ್ದು ನನಗೇನು ಮಾಹಿತಿ ಇಲ್ಲ ಮಿಸ್ ಹಾಕಿದ್ರು ತಗೊಂಡು ಇದಾಕಿದ್ದೆ ನಾವು ಫಸ್ಟಿಗೆ ಕಂಪೌಂಡ್ ಹಾಕಿದ್ದೆ ನಾವು ಬೇಲಿ ಹಾಕಿದ್ದು ಅದಕ್ಕೆ ಸರ್ ನಮಗೆ ಆ್ಯಕ್ಚುಲಿ ನಮಗೆ ಇರಲ್ಲ ಮಾದು ಗೊತ್ತಾದ ಮೇಲೆ ನಾವೆಲ್ಲ ನಮಗೆ ಗೊತ್ತೇ ಇಲ್ಲ ಇಲ್ಲದೆಲ್ಲ ಇಲ್ಲ ಸರ್ ಅಂದರೆ ಇದೆ ಸರ್ ಪಾಸ್ಪೋರ್ಟ್ ಎಲ್ಲ ಇದೆ ಸರ್ ಸೀಲ್ಗಳಿದೆ ಎಂಟ್ರಿ ಎಕ್ಸಿಟ್ ಸೀಲ್ ಇದೆ ಸರ್ ಮೂಡನ ಯಾಕೆ ದೂಷಣೆ ಸರ್ ಈಗ ಅವರು ಈಗ ನೋಡಿ ಎಪ್ಪತ್ನಾಲ್ಕು ವರ್ಷ ಅವ್ರಿಗೆ ನನ್ನನ್ನು ಅವ್ರು ಯಾಕೆ ಕರ್ಕೊಂಡು ಬಂದಿದ್ದಾರೆ ಅಂದರೆ ಕೆಲವೊಂದು ಮಾಹಿತಿ ಅವ್ರು ಮಾತಾಡೋಕ್ಕೆ ಸಡನ್ ಆಗಲ್ಲ ನಾವು ನಮ್ಮ ಮೂರು ದಿನ ನನ್ನ ಜೊತೆ ಕೂತ್ಕೊಂಡು ಮಾತಾಡಿದ್ದಾರೆ ಸರ್ ಈಗ ನನ್ನ ಪ್ರೆಸೆಂಟೇಷನ್ ಅವ್ರ ಪರವಾಗಿ ನಾನು ಕೊಡ್ತಾ ಇದ್ದೀನಿ ಸರ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮೂಡನ ದೂಷಿಸ್ತಾ ಇರೋದಲ್ಲ ಇಲ್ಲಿ ಏನು ನಾವು ಏನು ದೂಷಿಸ್ತಾ ಇದ್ದೀವಿ ಅರ್ಥ ಮಾಡ್ಕೊಳ್ರಿ ಯಾರೋ ಒಬ್ಬರು ವ್ಯಕ್ತಿ ಇವರು ಹೋಗಿ ಯಾರು ಆಯುಕ್ತರ ಇರ್ಬೋದು ಯಾರು ಇರ್ಬೋದು ಇವ್ರು ಭೇಟಿ ಮಾಡಿದ್ದಾರೆ ಇಪ್ಪತ್ತ್ಮೂರರಲ್ಲಿ ಇವರು ಗಮನಕ್ಕೆ ಬಂದಿರೋದು ಮೋಸ ಆಗಿದೆ ಅಂತ ಗಮನಕ್ಕೆ ಬಂದಿರೋದು ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟುವರೆಗೂ ಇವ್ರ ಗಮನಕ್ಕೆ ಬಂದಿಲ್ಲ ಗೊತ್ತೇ ಆಗಿಲ್ಲ ಯಾಕಂದರೆ ಮರಗಳು ಹಂಗೆ ಇದೆ ಜಮೀನು ಹಂಗೆ ಇದೆ ಬೇಲಿ ಹಂಗೆ ಇದೆ ಯಾವುದೇ ಏನೂ ಪ್ರೋಸೆಸ್ ಆಗಿಲ್ಲ ಇವ್ರ ಗಮನಕ್ಕೆ ಬಂದಿಲ್ಲ ಇವ್ರಿಗೆ ಗೊತ್ತಿಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ ಇವರು ಯಾವಾಗ ಈ ಥರ ಗಾಂಧಿನಗರ ಬೆಂಗಳೂರು ಸಬ್ ರಿಜಿಸ್ಟ್ರೇಷನಲ್ಲಿ ಇವ್ರ ಮೂಲ ಉಡುಪಿ ಇರೋದು ಜಮೀನು ಇರೋದು ಮೈಸೂರಲ್ಲಿ ಬೆಂಗ್ಳೂರು ಗಾಂಧಿನಗರ ಸಬ್ ರಿಜಿಸ್ಟ್ರಲ್ಲಿ ಅವ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾನೆ ಅಂತ ದಾಖಲಾತಿ ಮೂಡದಲ್ಲಿ ಕೊಟ್ಟಿದ್ದಾರೆ ಅಂತ ಇವ್ರಿಗೆ ಗೊತ್ತಾದಾಗ ಜಿ ಪಿ ಎ ರಿಜಿಸ್ಟರ್ ಮಾಡ್ಕೊಂಡಿದ್ದಾನೆ ಅಂತ ಗೊತ್ತಾದಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಮಾಹಿತಿ ಹಾಕಲು ಹಾಕ್ತಾರೆ ಇದು ರಿಜಿಸ್ಟರ್ ಆಗಿದೆಯಾ ಅಂತ ಆಗಿದೆಯಾ ಅಂತ ಕೇಳ್ತಾರೆ ಅಲ್ಲಿ ರಿಪ್ಲೈ ಬರುತ್ತೆ ರಿಜಿಸ್ಟರ್ ಆಗಿಲ್ಲ ಎರಡು ಸಾವಿರದ ಹದಿನೆಂಟರವರೆಗೂ ರಿಜಿಸ್ಟರ್ ಆಗಿಲ್ಲ ಅಂತ ಸಾವಿರದ ಒಂಬೈನೂರ ಎಂಬತ್ತರಿಂದ ಒಂಥರ ಬರುತ್ತೆ ಬರುತ್ತೆ ಸರ್ ಮೇಲೆ ಇವರು ಏನು ಮಾಡ್ತಾರೆ ಉಡುಪಿ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ರೈಸ್ ಮಾಡ್ತಾರೆ ಕಂಪ್ಲೇಂಟ್ ರೈಸ್ ಮಾಡಿದಾಗ ಧಮಕಿ ಬರುತ್ತೆ ಇವರಿಗೆ ಇದೆಲ್ಲ ಸೆಟ್ಲ್ಮೆಂಟ್ ಆಗಿದೆ ಎಲ್ಲ ಆಗಿದೆ ನಿನ್ನ ಕೊಂದಾಗ್ತೀನಿ ಸೂಟ್ ಮಾಡ್ತೀನಿ ಅಂತ ಧಮಕಿ ಬರುತ್ತೆ ಇವರಿಬ್ಬರೇ ಇರ್ತಾರೆ ಮಕ್ಕಳು ಕೂಡ ಬೇರೆನಲ್ಲೇ ಇರ್ತಾರೆ ಗಲ್ಫಲ್ಲೇ ಇರ್ತಾರೆ ಯಾರೂ ಇವರಿಗೆ ಇರೋಲ್ಲ ಸ್ವಲ್ಪ ಭಯ ಪಡ್ತಾರೆ ಕೋರ್ಟ್ಗೆ ಹೋಗೋಲ್ಲ ಅವಾಗ ಸುಮ್ಮನೆ ಹಾಕ್ತಾರೆ ವಯಸ್ಸಾಗಿರುತ್ತೆ ಸುಮ್ಮನೆ ಹಾಕ್ತಾರೆ ಮತ್ತೆ ಟ್ವೆಂಟಿ ಟ್ವೆಲ್ ಮಕ್ಕಳೆಲ್ಲ ಬಂದಾಗ ಏನು ಮಾಡ್ತಾರೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾರೆ ಅಲ್ಲಿಂದ ಒಂದು ರಿಪ್ಲೈನೂ ಬರುತ್ತೆ ಮುಖ್ಯಮಂತ್ರಿ ಅವರಿಂದ ಒಂದು ರಿಪ್ಲೈನೂ ಬರುತ್ತೆ ಒಂದು ರಿಪ್ಲೈ ಬರುತ್ತೆ ಸರ್ ಸಿ ಎಮ್ ಆಫೀಸಿಂದ ಒಂದು ರಿಪ್ಲೈ ಬರುತ್ತೆ ಕೊಟ್ಟಿದ್ದೀವಿ ಸರ್ ಸರ್ ರಿಪ್ಲೈ ಬರುತ್ತೆ ಸರ್ ರಿಪ್ಲೈ ಬರುತ್ತೆ ಸರ್ ರಿಪ್ಲೈ ಬಂದ ಮೇಲೆ ಇದನ್ನ ತಗೊಂಡು ಅರ್ಜಿ ತೊಗೊಂಡು ಇವರು ಮೂಡದಲ್ಲಿ ಮೀಟ್ ಮಾಡ್ತಾರೆ ಇಪ್ಪತ್ತ್ ಮೂರಲ್ಲಿ ಮೀಟ್ ಮಾಡ್ತಾರೆ ಮೀಟ್ ಮಾಡಿದ್ಮೇಲೆ ತರಾತೂರಿಲಿ ರೋಡ್ ಆಗುತ್ತೆ ಎಂಟು ಸೈಟ್ ಅಲರ್ಟ್ ಆಗುತ್ತೆ ಶಾಮೀಲಾಗಿದ್ದಾರೆ ಅಧಿಕಾರಿಗಳು ಆಗಿದ್ದಾರೆ ಅದನ್ನ ಮೂಡೋದವ್ರನ್ನ ಕೇಳಬೇಕು ಅವ್ರ ನಿರ್ಲಕ್ಷ್ಯ ಅವ್ರಿಗೆ ಡಾಕ್ಯುಮೆಂಟ್ ಆಗಿ ಜಿ ಓದಿಲ್ವಾ ಎಲ್ಲಿ ರಿಜಿಸ್ಟರ್ ಆಗಿದೆ ಅಂತ ಅವರು ಯಾವ ಆಧಾರದ ಮೇಲೆ ಅವ್ರು ಮಾಡಿದ್ರು ಯಾವ ಆಧಾರದ ಮೇಲೆ ದುಡ್ಡು ಅವಾರ್ಡ್ ಹಣ ಅವನು ಕೊಟ್ಟರು ಅವ್ನು ಸಿಗ್ನೇಚರ್ ಮಾಡಿ ಹೆಂಗೆ ತಗೊಂಡ ಬೆಂಗಳೂರು ನಗರದಲ್ಲಿ ಹೆಂಗೆ ರಿಜಿಸ್ಟರ್ ಆಯಿತು ಹೌದು ಮತ್ತೆ ನೋಡಿ ಇದು ಕೋರ್ಟಿಗೆ ಒಂದು ಕಾಪಿ ಕೊಟ್ಟಿದ್ದಾರೆ ಎಂಟು ಸೈಟ್ ಅಲರ್ಟ್ ಆಗಿದೆ ಅಂತ ಅವ್ರ ನಿರ್ಲಕ್ಷ್ಯ ಹೆಂಗಿದೆ ಅಂದರೆ ಇಲ್ಲಿ ನೋಡಿ ಲಾಸ್ಟ್ ಪೇಜಲ್ಲಿ ಬಸವನಹಳ್ಳಿ ಗ್ರಾಮ ಹೋಬಳಿ ಕಸಬಾ ತಾಲೂಕು ಮೈಸೂರು ಜಿಲ್ಲೆ ಮಂಡ್ಯ ಮಂಡ್ಯ ಜಿಲ್ಲೆ ಹಾಕಿದ್ದಾರೆ ಲಾಸ್ಟ್ ಪೇಜ್ ನೋಡಿ ಸರ್ ನೀವು ಅಲ್ಲೇ ಯಾ ಯಾವ ಥರ ತರಾತುರಿಯಲ್ಲಿ ಎಷ್ಟು ನಿರ್ಲಕ್ಷ್ಯಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಖಂಡಿತ ಸರ್ ಇದೊಂದು ಬೆಸ್ಟು ಆರ್ ಟಿ ಎದೊಂದು ಬೆಸ್ಟು ಇವ್ರದ್ದು ಸಿಗ್ನೇಚರ್ ಇಲ್ಲ ಬೆಂಗಳೂರು ಗಾಂಧಿನಗರದಲ್ಲಿ ಸಬ್ ರಿಜಿಸ್ಟರ್ ಹೋಗ್ಬಿಟ್ಟು ಜಿಪಿ ಮಾಡಿದ್ದಾರೆ ಇಲ್ಲಿದು ಸರ್ವೆ ನಂಬರ್ ಕೊಟ್ಬಿಟ್ಟು ಹೌದು ಹೌದು ಮೈಸೂರು ಮೈಸೂರು ಜಿಲ್ಲೆ ಆಸ್ತಿನ ಅಲ್ಲಿ ಹೋಗಿ ರಿಜಿಸ್ಟರ್ ಮಾಡಿದ್ದೀನಿ ಅಂತ ತೋರಿಸ್ಕೊಂಡಿದ್ದಾರೆ ದಾಖಲಾತಿ ಬೆಂಗಳೂರು ಗಾಂಧಿನಗರ ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡಿದೀವಿ ಅಂತ ದಾಖಲಾತಿ ಮೂಡಕ್ಕೆ ಕೊಟ್ಟಿದ್ದಾರೆ ಮೂಡದವ್ರು ಅವ್ರು ಎಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ ಇದು ದಾಖಲಾತಿ ರಿಜಿಸ್ಟರ್ ಆಗಿರೋದು ಒರಿಜಿನಲ್ ಆ ಡೂಪ್ಲಿಕೇಟಾ ಇದು ಫೇಕಾ ಏನು ನೋಡಿಲ್ಲ ಅವರು ಎಲ್ಲಿ ರಿಜಿಸ್ಟರ್ ಆಗಿದೆ ನೋಡಿಲ್ಲ ಅದರ ಆಧಾರದ ಮೇಲೆ ಪ್ರೊಸೆಸ್ ಮಾಡಿದ್ದಾರೆ ಸರ್ ಖಂಡಿತ ಅದ್ರ ಬಗ್ಗೆ ನನಗೆ ಖಂಡಿತವಾಗ್ಲೂ ಅದು ಅರಿವಿಲ್ಲ ನನಗೆ ಎಲ್ಲಿ ಬೇಕಾದರೂ ಮಾಡ್ಬೋದಾ ಮಾಡೋಂಗಿಲ್ವ ನನಗೆ ಅರಿವಿಲ್ಲ ಸರ್ ನನ್ನ ನನ್ನ ಸರ್ ನನ್ನ ಸರ್ ಅದು ಜಿ ಪಿ ಎ ಬಂದ್ಬಿಟ್ಟು ನನಗೆ ಅದಷ್ಟು ಎಲ್ಲ ಎಲ್ಲಿ ಬೇಕಾದರೂ ಮಾಡ್ಬೋದಾ ಅನ್ನೋದು ಅರಿವಿಲ್ಲ ಸರ್ ಆ ಕಾಲಿನ ಅರಿವು ನನಗಿಲ್ಲ ಸರ್ ಸೊ ಇಲ್ಲದೇ ನಾನು ಹೇಳೋಕ್ಕ ಬಟ್ ನಾನು ಹೇಳ್ತಾರು ಇದನ್ನು ಪರಿಗಣಿಸ್ಬೋದಿತ್ತಲ್ಲ ಸರ್ ಇವ್ರಿಗೆ ಪರಿಹಾರ ಸಿಗಬೇಕು ಸರ್ ಇವರಿಗೆ ಸರ್ವೆ ನಂಬರ್ ನೂರ ಹದಿನೆಂಟರಲ್ಲಿ ದಯವಿಟ್ಟು ಇವರು ಉಚ್ಚ ನ್ಯಾಯಾಲಯದಲ್ಲಿ ಹೋಗಿರೋದ್ರಿಂದ ಸರ್ವೆ ನಂಬರ್ ನೂರ ಹದಿನೆಂಟರಲ್ಲಿ ಯಾರಿಗೆ ಯಾವುದೇ ಸೈಟ್ ಅಲರ್ಟ್ ಆದ್ರೂ ಅದನ್ನು ಸ್ವಲ್ಪ ಪೆಂಡಿಂಗಲ್ಲಿ ಇಡಬೇಕು ಪೆಂಡಿಂಗಲ್ಲಿ ಇಡಬೇಕು ಒಂದು ಇವರು ಶಾಮೀಲಾಗದೇ ಮಾಡಿದಾರಾ ಇಲ್ವ ಅನ್ನೋದನ್ನೇ ನಮ್ಮ ಪ್ರಶ್ನೆ ಇವಾಗ ಇಪ್ಪತ್ತ್ಮೂರರಲ್ಲಿ ಹೆಂಗೆ ಮಾಡಿದ್ರು ಇವ್ರು ಭೇಟಿ ಮಾಡಿದ್ಮೇಲೆ ಹೌದು ಹೌದು ಖಂಡಿತ ಇದೆ ಸರ್ ತರಾತೂರಲ್ಲಿ ಎರಡು ದಿನೇಶ್ ಕುಮಾರ್ ಅವರು ಇದ್ದಿದ್ದು ಇಪ್ಪತ್ತ್ಮೂರಲ್ಲಿ ಅವ್ರನ್ನೇ ಭೇಟಿ ಮಾಡಿರೋದು ಸರ್ ಐದು ಎಕ್ರೆ ಹದಿನಾಲ್ಕು ಕುಂಟೆ ಪ್ರಾಪರ್ಟಿ ಸರ್ ಅದು ಸರ್ ಇವತ್ತು ಒಂದು ಐವತ್ತರಿಂದ ಅರವತ್ತು ಕೋಟಿ ಬ ಬೆಳೆ ಬಾಳ್ಬೋದು ಸರ್ ಅದು ಇವತ್ತು ಮಾರ್ಕೆಟ್ ತಗೊಂಡ್ರೆ ಐವತ್ತರಿಂದ ಅರವತ್ತು ಕೋಟಿ ಬೆಳೆ ಬಾಳ್ಬೋದು ನಾನು ಹೇಳ್ತಾರೆ ತರಾತುರಿಯಾಗಿ ಎಂಟು ಸೈಟ್ ಯಾಕೆ ಕೊಟ್ಟರು ಅದು ಇವ್ರು ಹೋಗಿ ಭೇಟಿ ಮಾಡಿದ್ಮೇಲೆ ಯಾಕೆ ಕೊಟ್ಟರು ಖಂಡಿತ ಅಡ್ವಾಂಟೇಜ್ ತಗೊಂಡಂಗೆ ಸರ್ ಅದು ಈಗ ನೋಡಿ ಅವ್ರಿಗೆ ಕೆಲವೊಂದು ಗಮನಕ್ಕೆ ಬಂದಿರಲ್ಲ ನಾವೇ ಕೊಟ್ಟಂಗೆ ನಮ್ದೊಂದು ಜಾಗ ಇದೆ ಸ್ವಾಮಿ ಇದು ಇನ್ನೂ ರೋಡ್ ಆಗಿಲ್ಲ ರಸ್ತೆ ಆಗಿಲ್ಲ ಎಲ್ಲ ಅದೇ ಯಥಾಸ್ಥಿತಿಲಿ ಇದೆ ತೊಂದರೆ ಆಗಿದೆ ಪರಿಹಾರ ಕೊಡಿಸಿ ಅಂತ ಕೇಳಿದ್ರೆ ಇವ್ರು ರೋಡ್ ಮಾಡಿಬಿಟ್ಟು ಇವ್ರಿಗೆ ಮೊ ಮತ್ತೆ ಅನ್ಯಾಯ ಮಾಡಕ್ಕೆ ಹೋಗಿದ್ದಾರೆ ಖಂಡಿತ ಖಂಡಿತ ಸರ್ ಇದು ಮಾಹಿತಿ ನಮಗೆ ಸಿಕ್ಕಿಲ್ಲ ಮಾಡಿದೀವಿ ಸರ್ ಸರ್ ಕೋರ್ಟಲ್ಲಿ ಇವಾಗ ನಾವು ಚಾಲೆಂಜ್ ಮಾಡಿದ ಮೇಲೆ ಮೂಡಾದವರು ಕೆಲವೊಂದು ದಾಖಲಾತಿ ಕೊಟ್ಟಿದ್ದಾರೆ ಅಲ್ಲಿಗೆ ಅಲ್ಲ ಅದು ಕೇಸ್ ಅದು ಕೇಸ್ ನಡೀತಿದೆ ಕೋರ್ಟ್ ಇವಾಗ ಆಗಿರೋದು ರೀಸೆಂಟಾಗಿ ಫೈಲ್ ಮಾಡಿರೋದು ಸರ್ ಉದ್ದೇಶ ಏನು ಅಂದರೆ ನೋಡಿ ಈಗ ಮೂಡಾದವರು ರಿಪ್ಲೈ ಮಾಡಿದ್ದಾರೆ ಕೋರ್ಟ್ಗೆ ಏನು ರಿಪ್ಲೈ ಮಾಡಿದ್ದಾರೆ ನೋಡಿ ಉಲ್ಲೇಖ ನಿಮ್ಮ ಅರ್ಜಿ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಏಳು ಅಂತ ಡೇಟ್ ಹಾಕಿದ್ದಾರೆ ಇಲ್ಲಿ ಸರ್ ಈ ಡೇಟಲ್ಲಿ ಇವರು ಭಾರತದಲ್ಲೇ ಇರಲಿಲ್ಲ ಭಾರತದಲ್ಲೇ ಇರಲಿಲ್ಲ ನೋಡಿ ನಾಲ್ಕು ಡಿಸೆಂಬರ್ ಎರಡು ಸಾವಿರದ ಏಳರಲ್ಲಿ ಇವರು ಮಂಗಳೂರು ಏರ್ಪೋರ್ಟಿಂದ ಹೋಗಿದ್ದಾರೆ ಬ್ಯಾರ್ಯನ್ಗೆ ನಾಲ್ಕು ಡಿಸೆಂಬರ್ ಎರಡು ಸಾವಿರದ ಏಳರಲ್ಲಿ ಬ್ಯಾರ್ಯನ್ಗೆ ಹೋಗಿದ್ದಾರೆ ಅಲ್ಲಿ ಎಂಟ್ರಿನೂ ಆಗಿದೆ ಸೊ ಇವರು ಕೋರ್ಟ್ಗೆ ಏನು ಕೊಟ್ಟಿದ್ದಾರೆ ಉಲ್ಲೇಖ ನಿಮ್ಮರ್ಜಿ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇವರು ಇಲ್ಲವೇ ಇಲ್ಲ ಅಂದರೆ ಅವ್ರ ನಿರ್ಲಕ್ಷ್ಯ ಮತ್ತು ಈ ಎಂಟು ಸೈಟು ತೊಗೊಳೋಕ್ಕೆ ಅಥವಾ ಅಲರ್ಟ್ ಮಾಡಲಿಕ್ಕೋಸ್ಕರ ಇದನ್ನು ಇವ್ರಿಗೆ ಮೋಸ ಆಗ್ತಾ ಇದೆ ಇವರು ಹೋಗಿ ಖುದ್ದು ಹೇಳಿದ್ರು ಪತ್ರಗಳು ಕೊಟ್ಟರು ತರಾತುರಿಲ್ ರಸ್ತೆ ಮಾಡೋ ಅವಶ್ಯಕತೆ ಇರಲಿಲ್ಲ ರಸ್ತೆ ಮಾಡಿದ್ದಾರೆ ಎಂಟು ಸೈಟ್ ಅಲರ್ಟ್ ಮಾಡಿದ್ದಾರೆ ಫಿಫ್ಟಿ ಏಯ್ಟಿ ಮಾಡಿದ್ದಾರೆ ಫೋರ್ಟಿ ಸಿಕ್ಸ್ಟಿ ಮಾಡಿದ್ದಾರೆ ಅಲರ್ಟ್ ಮಾಡಿದ್ದಾರೆ ಖಂಡಿತ ಸರ್ ಅಂದರೆ ಮಾರ್ ಮಾರ್ತಾಯಿದ್ದಾರೋ ಏನಾಗಿದೆ ಎಂಟು ಸೈಟ್ ಅಲರ್ಟ್ ಮಾಡಿದ್ದಾರೆ ಎಂಟು ಸೈಟ್ ಇಪ್ಪತ್ತ್ಮೂರಲ್ಲಿ ರೋಡ್ ಹಾಕಿ ಅಲರ್ಟ್ ಮಾಡಿದ್ದಾರೆ ತರಾತುರಿಲಿ ಮಾಡಿದ್ದಾರೆ ಸರ್ ಹೊಸ ಪಡಿಸ್ಕೊಂಡಿರೋದಕ್ಕೆ ಇವ್ರು ಇಲ್ವೇ ಇಲ್ವಲ್ಲ ಸರ್ ಇವ್ರು ಭಾರತದಲ್ಲೇ ಇಲ್ವಲ್ಲ ಸರ್ ಇವರು ಅಲ್ಲಿ ಜಿ ಪಿ ಎ ಕರೆಸ್ಪಾಂಡೆನ್ಸ್ ಆಗಿರೋದು ಇಲ್ಲ ಇವ್ರು ಭಾರತದಲ್ಲೇ ಇಲ್ವಲ್ಲ ಸರ್ ಇವರು ಇವ್ರು ಭಾರತದಲ್ಲೆಲ್ಲ ಫೋರ್ ಒನ್ ಆಗಿರೋದು ಮತ್ತೊಂದು ಮಗದೊಂದು ಇವ್ರಿಗೆ ನೋಟಿಫಿಕೇಶನ್ ಯಾವುದು ನೋಟಿಫಿಕೇಷನ್ನೇ ಸಿಕ್ಕಿಲ್ಲ ಸರ್ ಇವರಿಗೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ ಇಲ್ಲಿ ಜಿ ಪಿ ಎ ಹೋಲ್ಡರ್ಗೆ ಪರಿಹಾರ ಹೋಗಿದೆ ಇವ್ರಿಗೆ ಹೋಗಿಲ್ಲ ಜಿ ಪಿ ಎನೇ ಫೇಕ್ ಇದೆಯಲ್ಲ ನಾವು ಆರ್ ಟಿ ಎಲ್ ತಗೊಂಡು ಇವ್ರು ರಿಜಿಸ್ಟ್ರ ಆಗಿಲ್ವಲ್ಲ ಗಾಂಧಿನಗರ ಸಬ್ ರಿಜಿಸ್ಟ್ರಲ್ಲಿ ಅವ್ರು ಫೇಕ್ ಕ್ರಿಯೇಟ್ ಮಾಡ್ಕೊಂಡು ತಂಬು ಕೂಡ ಫೇಕ್ ಇದೆ ಸಿಗ್ನೇಚರ್ ಫೇಕ್ ಇದೆ ಈ ಮಾಹಿತಿನೆಲ್ಲ ಕೊಟ್ಟಿದ್ದಾರೆ ಆವತ್ತು ಪರಿಹಾರ ಇವ್ರಿಗೆ ಬರಬೇಕಿತ್ತು ಸರ್ ನೋಡಿ ನ ನನ್ನ ವಾದ ಏನು ಅಂದರೆ ಇಪ್ಪತ್ತ್ ಮೂರು ಅದೇನು ಮಾಡಿಲ್ಲ ಸರ್ ಡೆವಲಪ್ಮೆಂಟ್ ಹೌದು ಹೌದು ಇವ್ರ ಜೊತೆ ಕರೆಸ್ಪಾಂಡೆಂಟ್ ಮಾಡಬೇಕಿತ್ತು ಯಾವಾಗ ಇವ್ರು ಮಾಹಿತಿ ಕೊಟ್ಟರಲ್ಲ ಜಿ ಪಿ ಎಫ್ ಫೇಕ್ ಇದೆ ಅಂತ ಫೇಕ್ ಇದೆ ಅಂತ ಕೊಟ್ಟಿದ್ದಾರಲ್ಲ ಸರ್ ಮಾಹಿತಿ ಸರ್ ನಾನು ಹೇಳ್ತಾ ಇರೋದು ಪಿ ಏನೇ ಫೇಕ್ ಅಂತ ಮಾಹಿತಿ ಬಂದಾಗ ಸರ್ ಮೂಡದವರು ರೆಸ್ಪಾನ್ಸ್ ಮಾಡಿಲ್ಲ ನಿರ್ಲಕ್ಷ್ಯ ಮಾಡಿದ್ದಾರೆ ಮೂಡದವರು ಫೇಕ್ ಜಿ ಪಿ ಅಂತ ಆರ್ ಟಿ ಎ ಕೊಟ್ಟ ಮೇಲೂ ಸರ್ ಅವರು ಅದನ್ನು ಪ ಪರಿಗಣಿಸಿಲ್ಲ ಸರ್ ಅವರು ಕೊಟ್ಟ ಮೇಲೆ ರೋಡ್ ಮಾಡಿದ್ದಾರೆ ನಾನು ಹೇಳೋ ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ ಅಲ್ಲಿವರೆಗೂ ಯಾವುದೇ ಡೆವಲಪ್ಮೆಂಟ್ ಇಲ್ಲ ಸರ್ ಇಂಬರಹ ಅವರು ಏನು ಕೊಟ್ಟಿದ್ದಾರೆ ಇಲ್ಲೇ ನೋಡಿ ಅಲ್ಲ ಅವ್ರು ಏನು ಕೊಟ್ಟಿದ್ದಾರೆ ನೋಡಿ ಅವ್ರು ಅವ್ರು ಏನು ಹೇಳ್ತಾ ಇದಾರೆ ತೊಂಬತ್ನಾಲ್ಕರಲ್ಲಿ ರಿಟರ್ಸ್ ಇತ್ತು ನೀವು ವಿದಡ್ರಾ ಮಾಡ್ಕೊಂಡಿದ್ದೀರ ಅಂತ ಕೊಡ್ತಿದ್ದಾರೆ ತೊಂಬತ್ನಾಲ್ಕರಲ್ಲಿ ಹಾಕೊಂಡಿರೋದು ಪನ್ನಪ್ಪ ಇವರಲ್ಲ ಅದು ಫೇಕ್ ಜಿ ಪಿ ಐ ನಾವು ಆರ್ ಟಿ ಐ ಕೊಟ್ಟ ಮೇಲೆ ಮುಗಿತು ಅವರು ಅದು ಅದು ನಾರ್ಮಲ್ ಕಾಣಿಸ್ತಾ ಇದೆ ಅದು ಖಂಡಿತ ಆದರೆ ಆರ್ ಟಿ ಐ ಮಾಹಿತಿ ಇದೆಯಲ್ಲ ಸರ್ ನಾನು ಹೇಳ್ತಾ ಇರೋದು ಆರ್ ಟಿ ಐ ಮುಖಾಂತರ ನಾವು ತೊಗೊಂಡು ಖಂಡಿತ ಕೋಟೆ ಹೇಳ್ಬೇಕು ಸರ್ ಕೋರ್ಟ್ಗೆ ನಾವು ಮಾಹಿತಿ ಕೊಡಬೇಕಲ್ಲ ಮಾಹಿತಿ ಕೊಡ ಕೊಡೋಕ್ಕೆ ಕೊಟ್ಟಿದ್ದೀವಿ ಡೆವಲಪ್ ಡೆವಲಪ್ ಆಗ್ತಾ ಇದೆ ಒಂದು ಇವರು ಹೇಳಿದ್ಮೇಲೆ ಡೆವಲಪ್ ಆಗಿದೆ ನಮಗೆ ತೊಂದರೆ ಆಗಿದೆ ಮೋಸ ಆಗಿದೆ ಅಂತ ಹೇಳಿ ದಾಖಲಾತಿ ಕೊಟ್ಟ ಮೇಲೆ ಡೆವಲಪ್ ಆಗಿದೆ ಕೊಟ್ಟ ಮೇಲೆ ಡೆವಲಪ್ ಮಾಡ್ತಾ ಮಾಡಿದ್ದಾರೆ ಕೊಡೋವರೆಗೂ ಏನೂ ಮಾಡಿರಲಿಲ್ಲ ಮೋಸ ಆಗಿದೆ ಅಂತ ಇವ್ರು ಹೋಗಿ ಹೇಳಿದ್ಮೇಲೆ ಡೆವಲಪ್ ಮಾಡಿದ್ದಾರೆ ಇವ್ರು ಹೋಗಿ ಅವ್ರನ್ನ ಭೇಟಿ ಮಾಡಿ ಮಾಹಿತಿ ಕೊಟ್ಟ ಮೇಲೆ ಮೂಡದವ್ರಿಗೆ ಲಾಭ ಎಂಟು ಸೈಟ್ ಯಾರಿಗೆ ಅಲರ್ಟ್ ಮಾಡಿರ್ತಾರೆ ಅವ್ರಿಗೆ ಲಾಭ ಅವ್ರು ಯಾರಿಗೆ ಅಲರ್ಟ್ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಲಾಭ ತರಾತುರಿ ರಸ್ತೆ ಮಾಡಿ ವಿದ್ಯುತ್ ಕಂಬನೇ ಹಾಕ್ದೇನೆ ಎಂಟು ಸೈಟ್ ಅಲರ್ಟ್ ಮಾಡೋಂಥದ್ದು ಏನಿತ್ತು ಖಂಡಿತ ಸರ್ ಖಂಡಿತ ಹೊನ್ನಪ್ಪ ಶಾಮಾಗಿ ಎಲ್ಲ ಮಾಡಿದ್ದಾರೆ ಸರಿನಾ ಮೂಡ ಶಾಮಿಲ್ ಏನು ಅಂತ ಹೇಳ್ತಾ ಇದ್ದೀನಿ ಸರ್ ಅದನ್ನೇ ಹೇಳ್ತಾ ಇದ್ದೀನಿ ಸರ್ ಹದಿನೆಂಟರಲ್ಲೇ ಗೊತ್ತಾಗಿದೆ ಫೇಕ್ ಅಂತ ಆರ್ ಟಿ ಎಂ ಮುಖಾಂತರ ಇಪ್ಪತ್ತ್ ಮೂರಲ್ಲಿ ರೋಡ್ ಮಾಡೋಂತ ಅದು ಇವ್ರು ಭೇಟಿ ಆದಮೇಲೆ ಭೇಟಿ ಆದಮೇಲೆ ಏನಿತ್ತು ಪ್ರಮೇಯ ಅಂತ ನಾನು ಕೇಳ್ತಾಯಿರೋದು ಸರ್ ಅಷ್ಟೇ ಅಲ್ಲಿವರೆಗೂ ಅದೊಂದು ಸರ್ವೆ ನಂಬರ್ ಇದೆ ಅಲ್ಲೊಂದು ಜಾಗ ಇದೆ ಅನ್ನೋದು ಅವ್ರ ಗಮನಕ್ಕೆ ಬಂದಿರಲಿಲ್ವಾ ಅದು ಹಾಗೆ ಇತ್ತಲ್ಲ ನಾನು ಇರೋ ಸರ್ ಅರ್ಥ ಮಾಡ್ಕೊಳ್ಳಿ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಏನೂ ಇರೋರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವರು ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಅರ್ಜಿ ಕೊಟ್ಟು ನಮ್ಗೆ ಈ ಥರ ತೊಂದರೆ ಆಗಿದೆ ಅಂತ ಮೇಲೆ ತರಾತೂರಿಲ್ ರಸ್ತೆ ಮಾಡಿ ಇವ್ರನ್ನ ಭರವಸೆ ಕೊಟ್ಟು ಕಳಿಸ್ಬಿಟ್ಟು ರಸ್ತೆ ಮಾಡಿ ಎಂಟು ಸೈಟ್ ಅಲರ್ಟ್ ಮಾಡೋ ಏನಿತ್ತು ಇದು ನಮ್ಮ ಪ್ರಶ್ನೆ ಸರ್ ಅಷ್ಟೇ ಸರ್ ಮೀಟಿಂಗ್ ಆಗುತ್ತೆ ನಿಮಗೆ ಪರಿಹಾರ ಕೊಡಿಸ್ತೀನಿ ಮಾತಾಡ್ತೀವಿ ಹೋಗಿ ಅರ್ಜಿ ನಮ್ಮ ಕೈಯಲ್ಲಿ ಕೊಟ್ಟು ಹೋಗಿ ಅಂತ ಇಸ್ಕೊಂಡಿದ್ದ ಯಾವುದೂ ಇಲ್ಲ ಹೋಗಿದ್ದಾರೆ ಸರ್ ಅದೇ ನಾನು ಹೋದಾಗ ಹೇಳಿದ್ರೆ ಈಗ ಅಲರ್ಟ್ ಮಾಡೋದಿಲ್ಲ ಸೈಟ್ ಏನಿಲ್ಲ ಎಲ್ಲ ಹಾಗೆ ಉಂಟು ಮೀಟಿಂಗ್ ಉಂಟು ಹೊಸ ಚೇರ್ಮನ್ ಯಾರೋ ಬರ್ಲಿಕ್ಕೆ ಉಂಟು ಆಮೇಲೆ ಮೀಟಿಂಗ್ ಆಗ್ತದೆ ಆಮೇಲೆ ಡಿಸೈಡ್ ಮಾಡ್ತೇವೆ ನೀವು ಈಗ ಹೋಗಿದ್ರೆ ಅದೇ ನಮ್ಮದು ಸೈಟ್ ಉಂಟು ಈಗ ನಮ್ಮ ಜಾಗ ನಾವು ತಗೊಂಡ ಜಾಗ ನಮಗೇನು ಸಿಕ್ಕಲಿಲ್ಲ ಈಗ ನಾನು ತಗೊಂಡು ಕಲ್ಪನಲ್ಲಿ ಇದ್ದೆ ಅಂತೆಲ್ಲ ಹೇಳಿದೆ ಹೇಳಿದಕ್ಕೆ ಅವ್ರು ಜಾಗದ ವಿಷಯ ಏನಿಲ್ಲ ಮೀಟಿಂಗ್ ಆಗುವಾಗ ಮೀಟಿಂಗ್ ಆದ ಮೇಲೆ ಯಾರಿಗೆ ಎಷ್ಟು ಏನು ಕೊಡಬೇಕು ಅದು ನಿಮಗೆ ಹೊಸ ರೂಲ್ಸ್ ಬರ್ತದೆ ಆಮೇಲೆ ನಿಮಗೆ ಎಂಥರ ಪರಿಹಾರ ಸಿಗ್ತದೆ ಅದೇ ನಮಗೆ ಗೊತ್ತೇ ಇಲ್ಲ ಅದಲ್ಲ ಅವನು ಮಾಡ್ಕೊಂಡಿದ್ದಾನೆ ನಮಗೆ ಒಂದು ಕರೆಸ್ಪಾಂಡಿಂಗ್ ಇಲ್ಲ ಒಂದು ಲೆಟರ್ ಇಲ್ಲ ಏನಿಲ್ಲ ಹೌದು ಹೌದು ಏಯ್ಟಿ ಸಿಕ್ಸ್ನಲ್ಲಿ ನಮಗೆ ಸಿಕ್ಕುದೇ ಇಲ್ಲ ಹಾ ನಾನೀಗ ನಾವಲ್ಲಿ ಕೆಲಸಲ್ಲಿ ಇರ್ತೇವೆ ಸ್ವಲ್ಪ ರಾ ಬರ್ತೇವೆ ಹೋಗ್ತೇವೆ ಬಂದರೆ ಅವ್ರು ಸಿಕ್ಕುದಿಲ್ಲ ನಿಮಗೆ ಈಗ ಸರ್ ಎಲ್ಲಿದ್ದಾರೆ ಸರ್ ನೀವು ನೈಂಟಿ ಸಿಕ್ಸ್ ಅಲ್ಲಿ ಅವ್ರು ಕೇಳ್ತಾ ಇರೋದು ಇಂಡಿಯಾ ಭಾರತದಲ್ಲಿದ್ರೆ ವಿದೇಶದಲ್ಲಿದ್ರೆ ಅವ್ರು ಜಿ ಪಿ ಐ ಮಾಡ್ಕೊಂಡಾಗ ಎಲ್ಲಿದ್ರೆ ನೀವು ನಾನು ಹೊರಗೆ ಇದ್ದೆ